ಹಲೋ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಿಂಹರಾಶಿಯವರ ಆಂತರಿಕ ಭಯ, ಅಂದರೆ ಸಿಂಹರಾಶಿಯವರ ಜೀವನದಲ್ಲಿ ಭಯ ಪಡಲಿಕ್ಕೆ ಪ್ರಮುಖವಾದ ಕಾರಣಗಳು ನೋಡೋಣ. ಸಾಮಾನ್ಯವಾಗಿ ಸಿಂಹರಾಶಿ ಅನ್ನೋದು ರವಿಯ ರಾಶಿ. ರವಿಯ ರಾಶಿಯಾದ ಕಾರಣ ತುಂಬ ಒಂದು ಈ ರಾಶಿಯವರು ತುಂಬ ಒಂದು ಸ್ಟೇಟಸ್ಸು, ತುಂಬ ಒಂದು ಸ್ಟ್ರಾಂಗ್ ಪರ್ಸನಾಲಿಟಿಯನ್ನು ಹೊಂದಿರ್ತಾರೆ. ಹೀಗಿರುವಾಗ ಇವರ ಭಯಕ್ಕೆ ಮೊದಲನೇ ಕಾರಣ ಅಂತ ಹೇಳಿದ್ರೆ, ಇವರಿಗೆ ತಮ್ಮ ಘನತೆ ಅಥವಾ ಗೌರವಕ್ಕೆ ಎಲ್ಲಿ ಧಕ್ಕೆ ಆಗ್ತದೇನೋ ಅಂತ ಅನ್ನುವಂಥ ಒಂದು ಭಯ ಇರ್ತದೆ. ಯಾಕಂದರೆ ಅವರ ಮೈಂಡ್ಸೆಟ್ ಆ ಥರ ಇರ್ತದೆ. ಯಾಕಂದರೆ ಎಲ್ಲ ಕಡೆ ನಮಗೆ ರೆಸ್ಪೆಕ್ಟ್ ಕೊಡಬೇಕು, ಗೌರವ ಕೊಡಬೇಕು, ಈ ಥರ ಒಂದು ಒಂದು ತಲೆಯಲ್ಲಿರ್ತದೆ. ಆ ಕಾರಣ ತಮ್ಮ ತಮ್ಮ ಘನತೆಯ ಗೌರವಕ್ಕೆ ಏನಾದರೂ ಧಕ್ಕೆ ಬಂದರೆ ತುಂಬ ಒಂದು ಹೆದರ್ತಾರೆ ಇವರು. ಆಮೇಲೆ ನೆಕ್ಸ್ಟು ಎರಡನೇ ಕಾರಣ ಅಂತ ಹೇಳಿದ್ರೆ, ಇಲ್ಲಿ ಇವರು ಅಂತ ಹೇಳಿದ್ರೆ ಈ ಸಿಂಹರಾಶಿಯವರಿಗೆ ಈ ಜನರು ತಮ್ಮ ಹಿಂದೆ ಏನಾದರೂ ತಮ್ಮನ್ನು ಒಂಥರ ತಮಾಷೆ ಮಾಡೋದು, ಅವಹೇಳನ ಮಾಡೋದು, ಈ ಥರ ಏನಾದರೂ ಮಾಡ್ತಾರೋ ಮಾಡಿಬಿಡ್ತಾರೋ ಅಂತ ಒಂದು ಭಯ ಇರ್ತದೆ ಇವರಿಗೆ. ಯಾಕಂದರೆ ಈ ಸಿಂಹರಾಶಿಯವರಿಗೆ ಇದೊಂಥರ ಅಂದರೆ ಅವರು ಈ ಸಿಂಹರಾಶಿಯವರನ್ನು ಎಲ್ಲರನ್ನೂ ಒಂಥರ ಇದು ಮಾಡ್ತಾರೆ, ಅವಹೇಳನ ಮಾಡ್ತಾರೆ. ಆದರೆ ಇವರಿಗೆ ತಮ್ಮ ಹಿಂದೆ ಏನಾದರೂ ಒಂಥರ ಅವಹೇಳನ ಮಾಡೋದು ಮತ್ತು ತಮಾಷೆ ಮಾಡೋದು ಈ ಥರ ಎಲ್ಲ ಮಾಡಿದರೆ ತುಂಬ ಒಂದು ಭಯ ಕಾಡ್ತದೆ ಇವರಿಗೆ. ಇದು ಒಂದು ಸಾಮಾನ್ಯವಾಗಿರುವಂಥ ಒಂದು ಭಯ ಅಂತ ಹೇಳ್ಬೋದು. ನೆಕ್ಸ್ಟು ಕಾರಣ ಅಂತ ಹೇಳಿದ್ರೆ, ಇವರು ಸಾಮಾನ್ಯವಾಗಿ ಒಂದು ಈ ಕಂಟ್ರೋಲ್, ಬೇರೆಯವರನ್ನು ಕಂಟ್ರೋಲ್ ಮಾಡುವಂಥ ಒಂದು ಪರ್ಸನಾಲಿಟಿ ಇರ್ತದೆ ಇವರಿಗೆ, ಈ ಸಿಂಹರಾಶಿಯವರಿಗೆ. ಅಂದರೆ ತಾವು ಬೇರೆಯವರು ತಾವು ಹೇಳ್ದಾಗೆ ಕೇಳಬೇಕು, ಈ ಥರ ಎಲ್ಲ ಒಂದು ಒಂದು ಆಟೋಮೆಟಿಕ್ಕಾಗಿ ಆ ಥರ ಒಂದು ಮೈಂಡ್ಸೆಟ್ ಇರ್ತದೆ ಇವರಿಗೆ. ಈ ಕಾರಣದ ತಾವು ತಮ್ಮ ಮಾತನ್ನು ಬೇರೆಯವ್ರು ಕೇಳದಿದ್ದರೆ, ತಾವು ಹೇಳಿದಾಗೆ ಬೇರೆಯವ್ರು ಕೇಳದಿದ್ದರೆ ಇದು ಕೂಡ ಒಂದು ಭಯ ಆಗ್ತದೆ. ಇದು ಕೇಳದಿದ್ದು ಅಂತ ಹೇಳಿದ್ರೆ ಯಾವ ಥರ ಅಂತ ಹೇಳಿದ್ರೆ, ಈ ತಾವು ಏನಾದರೂ ಹೇಳಿದರೆ ಬೇರೆಯವರು ನೆಗ್ಲೆಕ್ಟ್ ಮಾಡಿದರೆ, ಈ ಥರ ಎಲ್ಲ ಮಾಡಿದರೆ ಒಂಥರ ಭಯ ಇರ್ತದೆ ಇವರಿಗೆ. ಮತ್ತು ನೆಕ್ಸ್ಟ್ ಅಂತ ಹೇಳಿದ್ರೆ, ಈ ತಾವು ಏಕಾಂಗಿತನ, ಇವರು ಕೂಡ ಹಾಗೆ, ಈ ಸಿಂಹರಾಶಿಯವರು ಕೂಡ ತುಂಬ ಏಕಾಂಗಿತನ ಇದ್ದರೆ ಭಯ ಪಡ್ತಾರೆ. ಮತ್ತು ಮತ್ತು ಮುಖ್ಯ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಈ ಸಿಂಹರಾಶಿಯವರು ಬೇರೆಯವರ ಕೆಳಗೆ ಕೆಲಸ ಮಾಡಬೇಕಾಗಿ ಬಂದಾಗ ತುಂಬ ಹೆದರ್ತಾರೆ ಇವರು. ಈ ಸಿಂಹರಾಶಿಯವರು ಬೇರೆ ವ್ಯಕ್ತಿಗಳ ಕೆಳಗೆ ಕೆಲಸ ಮಾಡಬೇಕಾಗಿ ಬರ್ತಾರಲ್ಲ, ಆ ಥರ ಸಿಚುವೇಶನ್ ಬಂದಾಗ ತುಂಬ ಹೆದರ್ತಾರೆ. ಯಾಕಂದರೆ ಇವರು ಎಲ್ಲಿ ಒಂದು ಕೆಲಸ ಮಾಡಬೇಕಾದ್ರೂ ತಮ್ಮ ಓನಾಗಿ ಮಾಡಬೇಕಂತ ಅಂದ್ಕೋತಾರೆ. ಆ ಕಾರಣ ಬೇರೆಯವರ ಕೆಳಗೆ ಕೆಲಸ ಮಾಡಬೇಕಾಗಿ ಬಂದಾಗ ಕೂಡ ಈ ಸಿಂಹರಾಶಿಯವರು ಹೆದರ್ತಾರೆ ಅಂತ ಹೇಳ್ಬೋದು. ಇದು ಸಿಂಹರಾಶಿಯವರಿಗೆ ಇರುವಂಥ ಒಂದು ಆಂತರಿಕ ಭಯ ಅಂತ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.